ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಸೆಂಟೆಲ್ಲೋ ಹೂವಿನ ಗಿಡನ ಹಾಕಿದ್ದೀವಿ. ಒಂದು ಆರು ಸಾವಿರ ಗಿಡ, ಐದೂವರೆ ಆರು ಸಾವಿರ ಗಿಡ ಹಾಕಿದ್ದೀವಿ. ನೋಡಿ ಯಾವ ಥರ ಇದೆ ಅಂತ. ನೋಡಿ ಈ ಥರ ಆಗಿದೆ. ಎಲ್ಲ ಕಳೆ ಬೆಳ್ಕೊಂಡಿದೆ. ಕಳೆ ಬೆಳ್ಕೊಳಕ್ಕೆ ಏನಾಯಿತು ಅಂದರೆ, ನಾವು ಬೆಂಗಳೂರಲ್ಲಿದ್ದೀವಿ. ಅಲ್ಲಿ ಊರಲ್ಲಿರೋದು ನಮ್ಮ ಮಾವ ಮತ್ತು ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ನೋಡ್ಕೊತಾ ಇದ್ದಾರೆ. ಬಟ್ ಸಮಸ್ಯೆ ಏನಾಗಿದೆ ಅಂದರೆ, ಈ ಶುಂಠಿ ಮತ್ತು ಹೂವಿನ ಗಿಡ ಮತ್ತು ತೋಟದ ಕಡೆ ರಾಗಿ ಈ ಇದೆಲ್ಲ ನೋಡು ನೋಡ್ಕೊಂಡು ಸ್ವಲ್ಪ ಹೂವಿನ ಗಿಡದ ಕಡೆ ಗಮನ ಬಿಟ್ಟಿದ್ದೀವಿ. ನೋಡಿ ಈ ಥರ ಕಳೆ ಎಲ್ಲ ಬೆಳ್ಕೊಂಬಿಟ್ಟಿದೆ. ಇದು ಆಗಲೇ ಒಂದು ನಲವತ್ತೈದರಿಂದ ಐವತ್ತು ದಿವಸದ ಗಿಡ ನಮ್ಮದು ಹೂವಿನ ಗಿಡ. ನೈಂಟಿನಲ್ಲಿ ಬಿಟ್ಟಿದ್ದೀವಿ. ಸ್ವಲ್ಪ ಡಿ ಎ ಪಿ ಗೊಬ್ಬರ ಕೊಟ್ಟಿದ್ದೀವಿ. ಈ ಒಂದು ಎರಡು ಬಿಟ್ಟು ಉಳ್ಕೊಂಡಿತ್ತು. ಅದಕ್ಕೆ ಏನು ಮಾಡ್ದೋ, ಈ ಮಾರಿಗೋಲ್ಡು ಸಸಿ ಸಿಕ್ತು, ತಂದು ಹಾಕ್ತೋ. ಸಸಿ ಸಾಲ್ಟೇಜ್ ಆಗಿತ್ತು ನಮಗೆ ಸೆಂಟೆಲ್ಲೋ, ಅದರಿಂದಾಗಿ ಸ್ವಲ್ಪ ಮಾರಿಗೋಲ್ಡ್ ಹಾಕ್ತೋ. ನೋಡಿ ಅದಾಲೆ ಹೂವನ್ನೇ ಬಿಟ್ಬಿಟ್ಟಿದೆ. ಇದು ಈಗ ಮೊಗ್ಗಾಗ್ತಾ ಇದೆ ನೋಡಿ. ಇದು ಸೆಂಟೆಲ್ಲೋ, ಇದು ಇನ್ನು ಇವಾಗ ಮೊಗ್ಗಾಗ್ತಾ ಇದೆ. ನಾವು ದೀಪಾವಳಿಗೆ ಬರೋ ಥರ ಇದನ್ನು ಹಾಕಿದ್ದೀವಿ. ಅದರಿಂದಾಗಿ ಇವಾಗ ಹೋಗಿದ್ದೋ ಔಷಧಿ ಅಂಗಡಿಯವರು ಟ್ವೆಲ್ ಸಿಕ್ಸ್ಟಿ ಒನ್ನು ಮತ್ತು ಏನು ಏನು ಕರೆ ಬಂದಿದೆ ಅಲ್ಲಲ್ಲೇ ಸ್ವಲ್ಪ ಏನು ಕರೆಗೆ ಔಷಧಿ ಕೊಟ್ಟಿದ್ದಾರೆ. ಔಷಧಿ ಒಂದು ಎಕರೆಗೆ, ಒಂದು ಎಕರೆ ಅಂದರೆ ಒಂದು ಐದೂವರೆಯಿಂದ ಆರು ಸಾವಿರ ಸಸಿ ಹಾಕಿದ್ವಿ ನಾವು. ಆರು ಸಾವಿರ ಸಸಿಗೆ ಒಂದು ಹತ್ತು ಕ್ಯಾನ್ ಔಷಧಿ ಬೇಕಾಗುತ್ತೆ ನಮಗೆ. ಒಂದು ಸತಿ ಅಲ್ಲೇ ಡ್ರಿಂಚಿಂಗ್ ಕೂಡ ಮಾಡಿಸಿದ್ದೀವಿ. ಅದರಿಂದಾಗಿ ಫಸ್ಟು ಕಳೆ ಕೀಳಬೇಕು. ಅದಕ್ಕೆ ಟ್ರಿಲ್ಲರ್ ಹೊಡೆಯೋಣ ಅಂತ ನೋಡಿ ಟ್ರಿಲ್ಲರ್ ಹೊಡಿತಾ ಇದೀವಿ. ನೋಡಿ ಟ್ರಿಲ್ಲರಲ್ಲಿ ಕಳೆ ಸಂಪೂರ್ಣವಾಗಿ ಹೋಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಹೊಡಿಲೇಬೇಕು. ಒಂದು ಎಕರೆಗೆ ನಾವು ಟ್ರಿಲ್ಲರ್ ಹೊಡಿತೀವಿ ಅಂದರೆ ಟೋಟಲ್ಲು ನಾಲ್ಕು ಲೀಟ್ರ್ ಪೆಟ್ರೋಲ್ ತಗೊಳುತ್ತೆ ನಮ್ಮ ಈ ಟ್ರಿಲ್ಲರು. ಏಳುವರೆ ಎಚ್ ಪಿದಿದು ನಾಲ್ಕು ನಾಲ್ಕು ಲೀಟ್ರು ನಾಲ್ಕೂವರೆ ಲೀಟ್ರು ಪೆಟ್ರೋಲ್ ತಗೊಳುತ್ತೆ. ನೋಡಿ ಹೊಡಿತಾ ಇದ್ದೀವಿ. ಪರವಾಗಿಲ್ಲ, ಒಂದು ಎಪ್ಪತ್ತೈದು ಪರ್ಸೆಂಟು ಆಲ್ಮೋಸ್ಟ್ ಹೋಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ತುಂಬ ದೊಡ್ಡದಾದರೆ, ದೊಡ್ಡ ಕಳೆ ಆದರೆ ನೋಡಿ ಬೆಡ್ ಹರಿದೋಯ್ತು ಸ್ವಲ್ಪ. ನೋಡಿ ಈ ಥರ ಕ್ಲೀನ್ ಆಗಿದೆ, ನೋಡ್ಬೋದು ನೀವು ಯಾವ ಥರ ಆಗಿದೆ ಅಂತ.
ನಾವೇನು ಮಾಡ್ತೀವಿ, ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಸತಿ ಹೊಡಿತೀವಿ. ನೋಡಿ, ಒಂದೊಂದು ಗಿಡ ಇಲ್ಲ ಹೋಗಿದೆ, ಆಲ್ಮೋಸ್ಟ್ ಹೋಗಿದೆ, ಎಂಬತ್ತು ಎಂಬತ್ತೈದು ಭಾಗ ಹೋಗಿದೆ. ಈ ಹೋಗಿ ತಿರ್ಗಾ ಅದೇ ಎರಡು ಸತಿ ಎರಡು ಎರಡು ಥರ ಹೊಡೆದ್ರೆ ಚೆನ್ನಾಗಿ ಆಗಿದೆ ನೋಡಿ, ಚೆನ್ನಾಗಿ ಹೋಗಿದೆ, ಪರವಾಗಿಲ್ಲ. ಆ ಕಡೆ ಸ್ವಲ್ಪ ತ್ಯಾವ ಆಯಿತು, ಅದರಿಂದಾಗಿ ನಿಲ್ಲಿಸಿದ್ದೀವಿ. ನೋಡಿ, ಈ ಥರ ಇದೆ ನೋಡಿ. ಇದು ಗೆಡ್ಡೆ ರೋಗ. ಗೆಡ್ಡೆ ರೋಗ ಈಗ ನೋಡಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಬೆಡ್ಡಲ್ಲಿ ಒಂದು ಎರಡರಿಂದ ಮೂರು ಗಿಡ ಈ ಥರ ಆಗಿದೆ. ಬಟ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ನಾವೇನು ಮಾಡಿದ್ರು, ಏನೇ ಮಾಡಿ, ನೀವು ಏನೇ ಔಷಧಿ ಹೊಡಿ, ಡ್ರಿಂಚಿಂಗ್ ಮಾಡಿ ಬಂತಾನೆ ಇರುತ್ತೆ. ನೋಡಿ, ಈ ಥರ ಇದೆ.